ಈ ಟೈಮಲ್ಲಿ ಯಾವುದೂ ಭೇಟಿ ಆಗೋಕ್ಕೆ ಅವಕಾಶ ಇಲ್ಲ ಸರ್. ಅವ್ರು ಕಸ್ಟಡಿಲಿದ್ದಾರೆ. ಹಾಗಾಗಿ ಆಗ ಅವಕಾಶ ಇಲ್ಲ ಸರ್.
ಅಣ್ಣ ಇಲ್ಲೇ ಇರು, ಅಣ್ಣ ಇಲ್ಲೇ ಇರು, ಅಣ್ಣ ಇಲ್ಲೇ ಇರು.
ಸರ್ ಬಂದಿಲ್ಲ ಸರ್ ಅಲ್ಲಿಗೆ? ಹಾಂ ಸರ್ ಸರ್
ಯಾಕೆ ಅಂತ ಯಾರು ಸರ್?
ಪ್ರಜ್ವಲ್ ಅವ್ರಿಗೆ ನೋಡ ಭೇಟಿ ಆಗಕ್ಕೆ ಬಂದಿದ್ದೀರಾ ಸರ್?
ಹೌದು.
ಏನಂದ್ರು ಸರ್ ಇವರು SIT ಇದ್ದವರು ಪೊಲೀಸರು?
ಯಾರು ಇಲ್ಲ, ಯಾರಿಗೂ ಬಿಡ್ತಾ ಇಲ್ಲ ಒಳಗಡೆ.
ಪೊಲೀಸರು ಏನಂದ್ರು ಸರ್? ಓಕೆ.
ನಮ್ಗೆ ಯಾಕೆ ಇದು ಮಾಡ್ತಾ ಇದ್ದೀರಾ? ಸಾಹೇಬ್ರನ್ನ ಭೇಟಿ ಆಗಕ್ಕೆ ಬಂದಿದ್ವಿ, ನಮ್ಮನ್ನ ಯಾಕೆ ಇದು ಮಾಡ್ತಾ ಇದ್ದೀರಾ?
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ ಮೂವತ್ತು ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ eight zero triple eight three seven triple zero.
ಸಂಬಂಧಿಕರ ಸರ್?
ನಾವು ಸಂಬಂಧಿಕರಲ್ಲ, ನಾವು ಅವರ ಬ್ರಿಗೇಡ್ನ ಅಧ್ಯಕ್ಷರು.
ಅಯ್ಯಪ್ಪ.
ರೇವಣ್ಣ, Prajwal Revanna ಬ್ರಿಗೇಡ್ ಅಧ್ಯಕ್ಷ ಎಲ್ಲಿ ಹಾಸನಿಂದ ಬಂದಿದ್ದೀರಾ ಸರ್?
Prajwal Revanna ಬ್ರಿಗೇಡ್ನ ಅಧ್ಯಕ್ಷರು. ಇಲ್ಲೇ ಬೆಂಗಳೂರು.
ಇಲ್ಲಿ ಭೇಟಿ ಆಗಕ್ ಬಂದಿದ್ರಾ?
ಹೌದು.
ಏನ್ ಬಿಟ್ರಾ ನಿಮ್ನ?
ಇಲ್ಲ, ಬಿಡಲಿಲ್ಲ.
Okay sir, thank you. Brigade.